ಗಣಪತಿ ವಿಸರ್ಜನೆ ಆದ್ಮೇಲೆ ನಮ್ಮ ಉತ್ತರ ಕರ್ನಾಟಕ ಭಾಗದ ಕಡೆಗೆ ಇನ್ನೊಂದ್ ಆಚರಣೆ ಮಾಡ್ತಾರ ಜೋಕುಮಾರ ಸ್ವಾಮಿ ಅಂತ ಹೇಳಿ ಗಣಪತಿಗೆ ಭವ್ಯ ಭೋಜನ ಭವ್ಯ ಮೆರವಣಿಗೆ ಮಾಡಿ ವಿಸರ್ಜನೆ ಮಾಡಿದ್ರ ಜೋಕುಮಾರ ಸ್ವಾಮಿಗೆ ಕಲ್ಲಿಲಿಂದ ಕೊಡ್ಲಿಲಿಂದ ಹೊಡೆದು ಸಾಯಿಸ್ತಾರ ಏನಪ್ಪಾ ಇದು ಜೋಕುಮಾರಸ್ವಾಮಿ ಕತೆ ಅಂತ ಕೇಳಿದ್ರ ನಾ ನಿಮ್ಗೆ ಹೇಳ್ತೀನಿ ಬರ್ರಿ ಇವತ್ತ ಜೋಕುಮಾರ ಸ್ವಾಮಿ ಏಳು ದಿನ ಭೂಮಿ ಮೇಲೆ ಇರ್ತಾನ ಸ್ವಲ್ಪ ಜನ ಇವನಿಗೆ ಕಾಮುಕ ಅಂತ ಹೇಳಿ ಕರದರ ಸ್ವಲ್ಪ ಜನರಿಗೆ ಮಳೆ ತಂದ ದೇವರು ಅಂತ ಕೂಡ ಕರೀತಾರ ಜೋಕುಮಾರ ಸ್ವಾಮಿಗೆ ಬಹಳಷ್ಟು ಪುರಾಣ ಕಥೆಗಳ ಒಂದು ಕಥೆಯ ಪ್ರಕಾರ ಜೋಕಾ ಎಂಬ ಮುನಿಯ ಮಗನಾಗಿರ್ತಾನ ಜೋಕುಮಾರಸ್ವಾಮಿ ಒಂದು ಸಲ ಬರಗಾಲ ಬಂದು ಎಲ್ಲ ಬೆಳೆಗಳು ನಾಶ ಆಗ್ಲಕ್ ಸ್ಟಾರ್ಟ್ ಆಗ್ತಾವ ಅವಾಗ ಜೋಕುಮಾರ ಸ್ವಾಮಿ ಹೊಲದಾಗ ಕುದುರೆ ಏರಿ ಹೋಗುವಾಗ ಅವ್ರ ಮ್ಯಾಲಿರೋ ಹೊದಿಕೆ ಆಕಾಶದ ಕಡೆಗೆ ಎಸಿತಾರ ಇದರಿಂದ ಮೋಡ ಎಲ್ಲ ಕರಗಿ ಮಳೆ ಬರ್ಲಕ್ ಸ್ಟಾರ್ಟ್ ಆಗ್ತದ ಸೊ ಇದರಿಂದ ರೈತರ ಪಾಲಿಗೆ ಜೋಕುಮಾರಸ್ವಾಮಿ ದೇವರಾಗ್ತಾನ ಜೋಕುಮಾರ ಸ್ವಾಮಿಗೆ ಮಡಿವಾಳ ಮನೆತನದ ಒಬ್ಬ ಹುಡುಗಿ ಪ್ರೀತಿಸ್ತಾಳ ಗೊತ್ತಾಗಿ ಹುಡುಗಿಯ ತಂದೆ ಜೋಕುಮಾರ ಸ್ವಾಮಿಯ ಕುತಿಗೆ ಕತ್ತರಿಸ್ತಾರ ಆಗ ಅದು ರುಂಡ ನದಿ ಒಳಗ್ ಹೋಗಿ ಬೇಸ್ತರವರ ಕೈ ಒಳಗ್ ಸಿಕ್ತದ ಅವಾಗ ಅವರು ಆ ರುಂಡ ತೊಗೊಂಡ್ ಬಂದು ಜೋಕುಮಾರ ಸ್ವಾಮಿಯಿಂದ ನಮ್ ಊರಿಗೆಲ್ಲಾ ಮಳೆ ಬಂದದ ಅಂತ ಹೇಳಿ ಅವರು ತಲೆ ಮೇಲೆ ಇಟ್ಟುಕೊಂಡು ಪೂಜೆ ಮಾಡ್ಲಕ್ ಸ್ಟಾರ್ಟ್ ಮಾಡ್ತಾರ ಸ್ವಲ್ಪ ಜನ ಹೇಳೋ ಪ್ರಕಾರ ಜೋಕುಮಾರ ಸ್ವಾಮಿ ಗಣಪತಿಯ ಸಹೋದರ ಕೂಡ ಆಗಿರ್ತಾನ ಗಣಪತಿ ವಿಸರ್ಜನೆ ಆದ್ಮೇಲೆ ನಾನು ಕೂಡ ಭೂಮಿಗೆ ಹೋಗಿ ಅಲ್ಲಿ ಮಳೆ ಬಳೆ ಹೆಂಗ್ ನಡದ್ ಅಂತ ಹೇಳಿ ನೋಡ್ಕೊಂಡ್ ಹೋಳಕ್ ಬಂದಿರ್ತಾನ ಗಣಪತಿ ಹುಟ್ಟಿ ಮೂರನೇ ದಿನಕ್ಕ ಕುಂಬಾರರ ಮನೆ ಒಳಗ ಜೋಕುಮಾರ ಸ್ವಾಮಿ ತಯಾರಾಗ್ತಾನ ಜೋಕುಮಾರನ ಆಕಾರ ಹೆಂಗಿರ್ತಪ್ಪಾ ಅಂತಂದ್ರ ಅಗಲವಾದ ಮುಖ ದೊಡ್ಡ ಕಣ್ಣು ತಲೆ ಮೇಲ ವಿಭೂತಿ ದೊಡ್ಡ ಮೀಸೆ ತೆರೆದ ಬಾಯಿ ತೆರೆದ ಕಣ್ಣು ಗಿಡ್ಡ ಕಾಲು ಮತ್ತು ಕೈಯಾಗ ಸಣ್ಣ ಕತ್ತಿ ಹಿಡ್ಕೊಂಡು ವಿಚಿತ್ರ ಆಕಾರ ಒಳಗ ಜೋಕುಮಾರ ಸ್ವಾಮಿ ಇರ್ತಾನ ಹಿಂಗ್ ತಯಾರಾದ ಜೋಕುಮಾರ ಸ್ವಾಮಿಗೆ ಮಣ್ಣಿನ ಜೋಕುಮಾರ ಸ್ವಾಮಿಗೆ ಬೆಸ್ತಾರ ಹೆಣ್ಣು ಮಕ್ಕಳು ಬೇವಿನ ತಪ್ಪಲಿರುವ ಒಂದು ಬಿದಿರಿನ ಬುಟ್ಟಿ ಮುಂಜಾನೆ ಅವ್ರ ಮೊದಲ ಗೌಡ್ರ ಮನೆಗೆ ಹೋಗ್ತಾರ ಗೌಡ್ರ ಮನೆಗ ಪೂಜಾ ಆದ್ಮೇಲೆ ಅವ್ರ ಕೊಡೋ ಬಿಳಿ ಬಟ್ಟಿ ಹಾಕಿ ಬಾಯಿ ತುಂಬಾ ಬೆಣ್ಣೆ ಸೌರಿ ಪೂಜಾ ಮಾಡ್ತಾರ ಆಮೇಲೆ ಆ ಜೋಕುಮಾರ ಸ್ವಾಮಿಗೆ ತೆರಿ ಮೇಲೆ ಇಟ್ಟುಕೊಂಡು ಏಳು ದಿನಗಳ ಕಾಲ ಎಲ್ಲಾ ಮನಿ ಮನಿಗ್ ಹೋಗ್ತಾರ ಅವರು ಎಲ್ಲರ ಮನಿ ಕಟ್ಟಿ ಮೇಲೆ ಇಟ್ಟು ಜೋಕುಮಾರ ಸ್ವಾಮಿ ಹಾಡ ಹಾಡ್ತಾರ ಜೋಕುಮಾರ ಸ್ವಾಮಿಗೆ ಮನಿ ಮನಿ ಒಳಗೆ ಎಣ್ಣೆ ಬೆಣ್ಣೆ ಮೆಣಸಿನಕಾಯಿ ಜೋಳ ಗೋಧಿ ಇಂತವೆಲ್ಲಾ ನೈವೇದ್ಯವಾಗಿ ಕೊಡ್ತಾರ ಏಳು ದಿನ ಆದ್ಮೇಲೆ ಲಾಸ್ಟಿಗೆ ಕೊನೆ ದಿನ ಹುಣ್ಣಿಮೆ ದಿನ ಒಂದು ಕಟ್ಟಿ ಮೇಲೆ ಬುಟ್ಟಿ ಇಟ್ಟು ಸುತ್ತ ಮುಳ್ಳ ಹಾಕ್ತಾರ ಆಮೇಲೆ ಎಲ್ಲ ಹೆಣ್ಮಕ್ಳು ಅದ್ರ ಸುತ್ತ ಸುತ್ತಕೊಂತ ಹಾಡ ಹಾಡ್ತಾರ ಸುತ್ತುವಾಗ ಮಕ್ಕಳ ಸೆರಗ ಆ ಮುಳ್ಳಿಗೆ ಸಿಕ್ಕಾಕೊಂತದ ಅವಾಗ ಜೋಕುಮಾರ ಸ್ವಾಮಿನೇ ನಮ್ ಸೆರೆಗೆ ಎಳದನಂತ ಅಲ್ಲಿದ್ದ ಗಂಡು ಮಕ್ಕಳು ಒನಿಕೆ ತಗೊಂಡು ಜೋಕುಮಾರ ಸ್ವಾಮಿಗೆ ಸಾಯಿಸ್ತಾರ ಹಿಂಗ್ ಸಾಯಿಸಿದಾಗ ಜೋಕುಮಾರನ ರುಂಡ ಅಂಗಾತ ಬಿತ್ತಂದ್ರ ಮಳಿ ಚೊಲೋ ಅಂತ ಹೇಳಿ ಇನ್ ಕೇಸ್ ಉಲ್ಟಾ ಬಿತ್ತಪ್ಪ ಅಂತಂದ್ರ ಬರಗಾಲ ಹಿಂಗೆ ಕಂಟಿನ್ಯೂ ಅಂತ ಹೇಳಿ ಒಂದು ಪ್ರತೀತಿ ಅದ ಮೇಲೆ ಆ ರುಂಡ ತಗೊಂಡು ಊರಿನ ಅಗಸರ್ ಹಳ್ಳಕ್ ಹೋಗಿ ಅವ್ರ ಬಟ್ಟಿ ಒಗೆಯುವಂತ ಕಲ್ಲಿನ ಕೆಳಗಿಡ್ತಾರ ಅವಾಗ ಜೋಕುಮಾರ ಬಹಳಷ್ಟು ನೋವಲಿಂದ ನರಳತಿರ್ತಾನ ಅವಾಗ ಅಗಸರು ಮೂರ್ ದಿನಗಳ ಕಾಲ ಅವ್ರಿಗೆ ತೊಂದರೆ ಆಗ್ತದ ಅಂತ ಹೇಳಿ ಹಳ್ಳಕ್ ಹೋಗಿ ಬಟ್ಟಿ ಒಗೆದು ನಿಲ್ಲಿಸ್ತಾರ ನಾಲ್ಕನೇ ದಿನ ಜೋಕುಮಾರ ಸ್ವಾಮಿಗೆ ತೃಪ್ತಿ ಪಡಿಸ ಸಲುವಾಗಿ ಅವಾಗ ಜೋಕುಮಾರಸ್ವಾಮಿಗೆ ಸ್ವಲ್ಪ ನೈವೇದ್ಯ ಕೊಟ್ಟು ಏಳು ದಿನಗಳ ಕಾಲ ಹೊತ್ತು ತಿರುಗಿದ ಮಹಿಳೆಯರು ತಲೆ ಸ್ನಾನ ಮಾಡ್ತಾರ ಸೊ ಗಣಪತಿ ಬಂದ್ ಹೋದ್ಮೇಲ ಜೋಕುಮಾರ ಸ್ವಾಮಿ ಭೂಮಿಗೆ ಬರ್ತಾರೆ ಊರಿಂದ ಮಳೆ ಬೆಳೆ ಎಲ್ಲಾ ಚಲೋ ಆಗ್ಲಿ ಅಂತ ಹೇಳಿ